ಕಮ್ಮಿ ಮಾಡ. ಬನ್ನಿ, ಹೇಳಿ.
ಕರ್ನಾಟಕದಲ್ಲಿ
ತಗೊಂಡೋಗ್ತಾರೆ ಬಿಡಿ ಸರ್. ಏ, ತಗೊಂಡೋಗಿ ಬಿಡ್ರಿ. ಹಾಗೆ ಹೇಳ್ರಿ.
ಕರ್ನಾಟಕದಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಗಳು ಲಕ್ಷಾಂತರ ಜನ ಇದ್ದಾರೆ. ಆದರೆ ಇಲ್ಲಿ ಇವತ್ತು ನಡೆಯುವಂಥ ಒಂದು ಸನ್ನಿವೇಶ ನೋಡಿದ್ರೆ ನಮ್ಮ ಎಲ್ಲ ಅಭಿಮಾನಿಗಳಿಗೆ ಬಹಳ ನೋವಾಗ್ತದೆ. ಇದು ಆಲ್ರೆಡಿ BDA acquire ಆಗಿರೋದ್ರಿಂದ ಮತ್ತೆ ಅವರು ರಾಜ್ಕುಮಾರ್ ಸ್ಟ್ಯಾಚ್ಯೂ ಸಹ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಅದು CA ಜಾಗ ಆಗಿದ್ರಿಂದ ಇದನ್ನ ತಮ್ಮ ಹೆಸರಲ್ಲಿ ಬೋಗಸ್ ಡಾಕ್ಯುಮೆಂಟ್ ಮಾಡ್ಕೊಂಡು ಜಾಗನ ಖಾಲಿ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಕಾನೂನು ಪ್ರಕಾರ ಕೈಗೊಳ್ಳಬೇಕು. ಇದನ್ನ ರಕ್ಷಣೆ ಮಾಡೋದಕ್ಕೆ ಕಾನೂನು ಪ್ರಕಾರ ಮಾಡಬೇಕು ಅಂತ ನಮ್ಮ ಜನಸೇವಾ ಸಂಘದಿಂದ ವತಿಯಿಂದ ನಾನು ಕೇಳ್ಕೊಳ್ತಾ ಇದ್ದೇನೆ. ಎಲ್ಲ ಎಲ್ಲ ಸಂಸ್ಥೆಯವರು.
ಬನ್ರಿ.
ಬನ್ನಿ ಈ ಕಡೆ.
ಮಾತಾಡ್ರಿ.
ಮಾಡ್ರಿ.
ಡಾಕ್ಟರ್ ರಾಜ್ಕುಮಾರ್ ಒಬ್ಬರ ಆಸ್ತಿ ಅಲ್ಲ, ಕರ್ನಾಟಕದ 6 ಕೋಟಿ ಕನ್ನಡಿಗರ ಆಸ್ತಿ. ಅದಕ್ಕೆ ಧಕ್ಕೆ ಆದ್ರೆ ನಾವು ಆತ್ಮಹತ್ಯೆಗೂ ಸಿದ್ಧ. ಕಾನೂನು ಪ್ರಕಾರವಾಗಿ ತಕ್ಷಣ ನಿಲ್ಲಿಸಿ ಮುಂದಿನ ಕ್ರಮ ಜರುಗಿಸ್ಬೇಕು. ಸಾವಿರಾರು ಅಭಿಮಾನಿಗಳು ಸತ್ಯ, ಅದಕ್ಕೆ ಯಾರು ಹೊಣೆ ಅಂತ ಮುಂದೆ ಗೊತ್ತಾಗುತ್ತೆ. ಕರ್ನಾಟಕದ ಆಸ್ತಿ ರಾಜ್ಕುಮಾರ್, 6 ಕೋಟಿ ಕನ್ನಡಿಗರ ಆಸ್ತಿ.
ಬರ್ತೀನಿ ಅಣ್ಣ, ಬರ್ತೀನಿ ಅಣ್ಣ, ನಾನು ಬರ್ತಾ ಇದ್ದೀನಿ.
ನಾವು ಬರ್ತಾ ಇದ್ದೀವಿ, ಬರ್ತಾ ಇದೀವಿ.
ಅಣ್ಣ, ನಿಮ್ಮ ಮಾತು ಬೆಲೆ ಕೊಟ್ಟು ಬರ್ತಾ ಇದೀರ.
ಎಲ್ಲ ಎತ್ತಿಟ್ಬಿಟ್ರಲ್ಲ, ಎತ್ತಿಡ. ಬಾ ಗೌಡ್ರೆ.
ಏ ಹೇಳಯ್ಯ, ಹಿಂಗೆ ಹೇಳು. ಏ ಹೇಳಪ್ಪ, ಏ ಹೇಳು ಹೇಳು.
ಈಗ ರಾಜ್ಕುಮಾರ್ ಸ್ಟ್ಯಾಚು ತೆರವು ಮಾಡ್ತಾ ಇದ್ರು.
ಅಲ್ಲೇ ಇರು. ಹಾಂ, ಅಲ್ಲೇ ಇರು, ಅಲ್ಲೇ ಇರು. ಹಾಂ, ಹೇಳು.
ರಾಜ್ಕುಮಾರ್ ಸ್ಟ್ಯಾಚು ತೆರವು ಮಾಡ್ತಾ ಇದ್ರು ಓಂ ಪ್ರಕಾಶ್ ಅಂತ. ಅವರು 2000ನೇ ಇಸ್ವಿಯಿಂದ ಕೇಸ್ ನಡೆಸ್ತಾ ಇದ್ರು. ಅವ್ರು ಸುಮಾರು ಒಂದು 40 ಕೇಸು BDA corporation ಪರವಾಗಿ ಆಗಿದೆ. ಸುಪ್ರೀಂ ಕೋರ್ಟ್ ವರ್ಗೂ ಹೋಗಿದ್ದಾರೆ, ಅವ್ರ ಪರವಾಗಿ ಆಗಿಲ್ಲ. 2003ರಲ್ಲಿ ಕಾರ್ಪೊರೇಷನ್ ಇಂದ ಬೇಲಿ ಹಾಕಿ ರಾಜ್ಕುಮಾರ್ ಸ್ಟ್ಯಾಚು 2016ರಲ್ಲಿ ಸ್ಥಾಪನೆ ಮಾಡಿ ಇಲ್ಲಿವರೆಗೂ ಇದೆ. ಬೋಗಸ್ ರೆಕಾರ್ಡ್ ಮಾಡ್ಕೊಂಡು ಸೃಷ್ಟಿ ಮಾಡ್ಕೊಂಡು ಅವರು ನನ್ನ ಸೈಟು ಅಂತ ತೆರವು ಮಾಡ್ತಾ ಇದ್ದಾರೆ. ರಾಜ್ಕುಮಾರ್ಗೆ ಈ ಬೆಂಗಳೂರಲ್ಲಿ ರಕ್ಷಣೆ ಇಲ್ಲ. ಸುಮಾರು ಲಕ್ಷಾಂತರ ಜನ ಅಭಿಮಾನಿಗಳಿದ್ದಾರೆ. ಅವ್ರಿಗೆ ತುಂಬಾ ಮನ್ಸಿಗೆ ನೋವಾಗ್ತಾ ಇದೆ. ಮೊದಲು ಅವ್ರು ತೀರೋದ್ಮೇಲೆ ಫಸ್ಟ್ ಟೈಮು ರಾಜ್ಕುಮಾರ್ನ ಸ್ಥಾಪನೆ ಮಾಡಿದ್ದು. ಸೊ ಆಗಿದ್ರು ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಬಂದು ಕೊಟ್ರೇಶಿ ಅವರು ಅವ್ರ ಪರವಾಗಿ ಆರ್ಡರ್ ಇದೆ, ನೀವು ಮಾಡಬೇಡಿ, ನಾವು ರೈಟಿಂಗಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ರೈಟಿಂಗಲ್ಲಿ ತಗೊಳಕ್ ರೆಡಿ ಇಲ್ಲ.
ಏಯ್
ನಾವು ರೈಟಿಂಗಲ್ಲಿ ಅವ್ರ ಹತ್ರ ಕೇಳಕ್ಕೆ ನಾವು ಇಷ್ಟಪಡ್ತೀರಿ. ಅವ್ರು ಕೊಡ್ಲಿ, ಕಮಿಷನರ್ ಕೊಟ್ಟಿದ್ದೀರಿ, BDA ಅವ್ರು ಕೊಟ್ಟಿದ್ದೀರಿ. ಎಲೆ ಕ್ವಶನ್ ಸಿದ್ದರಾಮಯ್ಯ ಅವರು ಬಂದ್ಬಿಟ್ಟು ಅವ್ರದ್ದು ಇದು CS site ಅಂತಾನೆ ಸೈನ್ ಮಾಡಿಕೊಟ್ಟಿದ್ದಾರೆ 13ರಲ್ಲಿ 14ರಲ್ಲಿ. ಸುಪ್ರೀಂ ಕೋರ್ಟ್ ಅವ್ರಿಗೂ ಡಿಸ್ಮಿಸ್ ಆಗಿದೆ. ಹೈಕೋರ್ಟಲ್ಲಿ 39 9 9 ಅಂದ್ಬಿಟ್ಟು ಅದು ಡಿಸ್ಮಿಸ್ ಆಗಿದೆ. 3466 ಅದು ಡಿಸ್ಮಿಸ್ ಆಗಿದೆ. ಹೈಕೋರ್ಟಲ್ಲೂ ಡಿಸ್ಮಿಸ್ ಆಗಿದೆ, ಸುಪ್ರೀಂ ಕೋರ್ಟ್ ಅವ್ರಿಗೂ ಡಿಸ್ಮಿಸ್ ಆಗಿದೆ. ಅವರು ಸುಳ್ಳು ದಾಖಲೆ ಇಟ್ಕೊಂಡು ಪೊಲೀಸವ್ರಿಗೆ ಅವರು ಇದು ಕೆಡಿಸ್ತಾ ಇದ್ದಾರೆ. ಏನೋ ಇರೋ ಕಾನೂನನ್ನ ದುರುಪಯೋಗ ಪಡ್ಕೊಂತಾ ಇದ್ದಾರೆ. ಇವ್ರ ಬಗ್ಗೆ ಕ್ರಮ ತಗೊಬೇಕು ಅಂತ ನಾವು ಕೇಳ್ಕೊಂತೀವಿ ಜನತೆಯಲ್ಲಿ.
ಸ್ನೇಹಿತರು ಎಲ್ಲ ಚೆನ್ನಾಗಿ ಒಳ್ಳೆ ಫೋಟೋ ಬರ್ಲಿ, ಒಳ್ಳೆ ಕೆಲಸ ಮಾಡ್ತಾರೆ.
ಬಾ ಗಣೇಶ, ಸಾಕು ಬಾ.
ಬಿಡಿ ಬಿಡಿ ಬಿಡಿ, ಆಯ್ತು, ಲಕ್ಷ್ಮಣ, ಲಕ್ಷ್ಮಣ್.
ಏ ಈ ಕಡೆ ಹೋರಿ ಹಿಂದಕ್ಕೆ. ಏ ಇರೋರು ಆ ಕಡೆಗೆ ಹೋರಿ. ಏಯ್ ಓ ಆ ಕಡೆ ಹೋರಿ, ಆ ಕಡೆ ಹೋಗಿ ಎಲ್ಲ ಹಿಂದೆ ಇರ್ರಿ, ರೋಡ್ ಬರಬೇಡಿ. ಹಿಂದೆ ಹಿಂದೆ. ಏಯ್ ಚಿಕ್ಕ ಆ ಕಡೆ ಬರ, ಈ ಕಡೆ ಬರ, ಇಲ್ಲ ಅಂದ್ರೆ ಕೊಟ್ರೇಶ್.
ಈ ತರ ರಾಜಕಟ್ಟೆ ತೆರವು ಮಾಡ್ತಾ ಇದ್ದಾರೆ ಇಲ್ಲಿಗಲ್ ಆಗಿ, ಗೌರ್ಮೆಂಟ್ ಪರವಾಗಿದೆ. ಪಾರ್ಕ್ ಜಾಗ, ಪಾರ್ಕ್ ಜಾಗ
ಪಾರ್ಕ್ ಜಾಗ ಅಂತ ಇದೆ, ಒಂದು ಕಾಪಿ ಇದ್ರೆ ಕೊಟ್ಕೊಳ್ಳಿ.
ಪೊಲೀಸ್ ಕಂಪ್ಲೇಂಟ್ ಕೊಡಿ ನಮಗೆ.
ಅಲ್ಲ, ಪೊಲೀಸ್ ಕಂಪ್ಲೇಂಟ್ ಮಾಡ.
ಅಲ್ಲಲ್ಲ, BD ಅವರು ನಿಮ್ಗೆ
ಇರೋದು ಆರ್ಡರ್. ಈಗ ನಾನು ಒಂದೇ ಮಾತು, BDA government property ಅಂತ ಆರ್ಡರ್ ಆಗಿದೆ ಅಂತ ಇದಿರ್ತದೆ, ಹೌದಾ?
ಇದು ನೋಡಿ ಸರ್,
ದಾಖಲಾತಿ ಇರ್ತದಲ್ವಾ? ಹಾ, ಕೋರ್ಟ್ ಆರ್ಡರ್ ಏನಾಗಿದೆ? ರೀಸೆಂಟ್ ಕೋರ್ಟ್ ಆರ್ಡರ್ ಏನಾಗಿದೆ?
ಸರ್ ಈಗ ಅವ್ರ ಪರವಾಗಿದೆ ಅಂತ ಹೇಳಿದ್ರೆ ಅಲ್ಲ ಕೊಡ್ಲಿ, ನಮ್ಗೆ ಗೊತ್ತಿಲ್ಲ, ನಾವು ನಿಮ್ಗೆ ದೂರು ಕೊಟ್ಟಿದ್ದೀವಿ.
ಅವ್ರ ಪರವಾಗಿ ಆಗಿದೆ ಅಲ್ವಾ? ಅಲ್ಲ, ದೂರ್ ಕೊಟ್ಟ ಮತ್ತೆ ಬರ್ಬೇಕಲ್ಲ, ಅದು ಬಿಟ್ಬಿಟ್ಟು ಇಲ್ಲಿ ರೋಡ ಮಾಡೋ ಅಗತ್ಯ ಏನಿದೆ?
ನಾವೇನು ಮಾಡ್ತಾ
ಅಲ್ಲಲ್ಲ, ಒಂದ್ ಸೆಕೆಂಡು, ರೋಡಾಗೆಲ್ಲ ಇದು ಮಾಡೋದಲ್ಲ. ನೀವು ದೂರ್ ಕೊಟ್ಟ ಮೇಲೆ ನಿಮ್ಮ ಡಾಕ್ಯುಮೆಂಟ್ ಕೊಟ್ಟಿದ್ದೀರ, ಅದರಲ್ಲಿ ಎಲ್ಲಿ ಕೊಟ್ಟಾರೆ?
ಹೌದು
ಒಂದೇ ಒಂದು ಅರ್ಜಿ ಬಿಟ್ರೆ ಅದ್ರಾಗ ಏನೂ ಇಲ್ಲ.
ಹಿಂದೆ ಬನ್ರ ಎಲ್ಲ.
ಸರ್, ಪಾರ್ಕ್ ಮಾಡಿರೋದು, ಎಲೆ ಕ್ವಶನ್ ಹಾಕಿರೋದು, DIG ಮೇಲೆ ಸರ್, IG DIG ಈಗ ನೋಡಿ, ಇನ್ಕ್ಲೂಡಿಂಗ್ ಆಗಿ ನಾನು ಹೈಕೋರ್ಟಲ್ಲಿ ಗೆದ್ದಿದ್ದೀನಿ.
ಯಾವುದು ಯಾವಾಗ ಯಾವಾಗ? ಹಾ
ನಾನು ರೆಫರೆನ್ಸ್ ರೆಸ್ಪಾಂಡ್ ಅಂತ
ಹಾ ಗೊತ್ತಿದೆ. ನಿಮ್ಮ ಒಂದು 4 ಕೇಸ್ ಇರ್ಬೇಕಲ್ವಾ ನಮ್ಮಲ್ಲಿ?
ನೋಡಿ.
ಅಲ್ಲ, ಇದೆ ಅಲ್ವಾ? ಇದೇ ಕೇಸಿನ ಬಗ್ಗೆ ಒಂದು FIR ಆಗಿರೋದ್ರ ಮೇಲೆ.
ಹೌದು ಹೌದು ಹೌದು, ಅದೆಲ್ಲ ಇದಾಗಿದೆ.
ಹಾ, ಇದೆ ಇದೆ ಇದೆ, ಇನ್ನ 2 ಕೇಸ್ ಪೆಂಡಿಂಗ್ ಇದೆ.
ಆಯ್ತು ಆಯ್ತು ಆಯ್ತು
ಹಾ, ಎಲ್ಲಿದೆ ಆರ್ಡರ್? ಇಲ್ಲೇ ಇದೆ. ಹಾ, ಆಯ್ತು, ಇದು ಅದು ನೋಡ್ತೀನಿ. ಇದನ್ನ ಇಲ್ಲಿ ಮಾಡಕ್ಕೆ ಪರ್ಮಿಷನ್ ಕೊಟ್ಟವ್ರೆ ಯಾರು? ಆಸ್ ಪರ್ ಇಲ್ಲಿ ಪಬ್ಲಿಕ್ ನಲ್ಲಿ ಸ್ಟ್ರೈಕ್ ಮಾಡಕ್ಕೆ, ಪ್ರೆಸ್ ಮೀಟ್ ಮಾಡಕ್ಕೆ ಪ್ರಾವಿಷನ್ ಕೊಟ್ಟಿದ್ದೆ ಯಾರಪ್ಪ?
ಸರ್, ರಾಜ್ಕುಮಾರ್ ಅಲ್ಲಲ್ಲ, ಜನಗಳು ಅವ್ರು ಹೊಡೆಯಕ್ ಪರ್ಮಿಷನ್ ಇದೆಯಾ ಸರ್?
ಅಲ್ಲ, ರಾಜ್ಕುಮಾರ್ ನಾವು ಇಲ್ಲ ಅಂತಲ್ಲ, ನಿಮ್ಮ ನಾವು ಅಭಿಮಾನ ಬಗ್ಗೆ ಮಾತಾಡ್ತಾ ಇಲ್ಲ. ಹಾ,
ಅದಕ್ಕೆ ಕೀಳಕ್ ಪರ್ಮಿಷನ್ ಇದೆಯಾ?
ಜಾಗ ಯಾರ ಜಾಗ ಹೇಳಿ? ಫಸ್ಟ್ ಜಾಗ ಹೇಳಿ.
ಅಲ್ಲ, ನನಗೆ ಗೊತ್ತಿಲ್ಲ ಜಾಗ.
ನಿಂಗೆ ಗೊತ್ತಿಲ್ಲ ಅಂತ ಹೇಳಿಲ್ಲ ನಾನು.
ನಾವು ಕಾನೂನು ಬಗ್ಗೆ ಹೋರಾಡ್ತಾ ಇದ್ದಿಲ್ಲ.
ಕಾನೂನುಬದ್ಧವಾಗಿ ಮಾತಾಡಿ, ನಾನು ಮಾತಾಡ್ತಾ ಇರೋದು ಕಾನೂನುಬದ್ಧ. ಫಸ್ಟ್ ಅದು ಬಿಡಿ. ಫಸ್ಟ್ ಇಲ್ಲಿ ಮಾಡಕ್ಕೆ ಅನುಮತಿ ಪತ್ರ ಯಾರು ಕೊಟ್ಟಿದ್ರು? ನೀವು ಸ್ಟ್ರೈಕ್ ಇಲ್ಲಿ ಮಾಡಕ್ ಪರ್ಮಿಷನ್ ಯಾರು ಕೊಟ್ಟಿದ್ದಾರೆ ಹೇಳಪ್ಪ.
ಅವ್ರ ಹಿಂದೆ ಕಳ್ಸಿ ಒಂಚೂರು. ಏ ಗುರು, ಏಯ್ ಹಿಂದೆ ಬಾಪ.
ಯಾರು ಕೊಟ್ಟಿದ್ದಾರೆ ಪರ್ಮಿಷನ್ ಕೊಟ್ಟಿರೋರು?
ಈಗ ಏನ್ ಮಾಡ್ಬೇಕು?
ನೀವು ಮಾಡ್ಬೇಕಾಗಿರೋದು ಅಲ್ಲಿ ಇದ್ರಲ್ಲಿ ಮಾಡ್ಬೇಕಾಗಿರೋದು ಬಿಡಪ್ಪ, ನಿಮಗೆ ಗೊತ್ತಿದೆ ಹೌದಲ್ವಾ?
ಫ್ರೀಡಮ್ ಪಾರ್ಕು. ಹೌದು ಹೌದು, ನಾವು ಮೈಕ್ ಯೂಸ್ ಮಾಡ್ತಾ ಇಲ್ಲ, ಧಿಕ್ಕಾರ ಕೊಡ್ತಾ ಇಲ್ಲ.
ಮತ್ತೆ ಇಲ್ಲಿ ಯಾಕೆ ಮಾಡ್ತಾ ಇದ್ದೀರಾ? ಧಿಕ್ಕಾರಕ್ಕೆ ಹೋಗ್ತಾ ಇಲ್ಲ. ಆಯ್ತಣ್ಣ, ಫುಟ್ಬಾಲ್ ಇಲ್ಲೆಲ್ಲ ರೋಡಲ್ಲಿ ನಿಂತ್ಕೊಳಲ್ವಾ? ಟ್ರಾಫಿಕ್ ಆಗಲ್ವಾ? ಅಲ್ಲೂ ಕೂಡ ಶಾಂತಿದಾಗೆ ಮಾಡೋದು.
ಅಲ್ಲಣ್ಣ, ಅದು ಕರ್ನಾಟಕ ಶಾಂತಿ ಭಂಗ ಮಾಡ್ತಾವ್ರ ಅವರು.
ಅಲ್ಲಲ್ಲ, ಕರ್ನಾಟಕ ಶಾಂತಿ ಭಂಗ ಅಂತ ಅಲ್ಲ.
ಅಲ್ಲ ರಾಜ್ಕುಮಾರು
ನೀವು ಫೈಟ್ ಮಾಡಿ ಬೇಡನ್ನಲ್ಲ. 90ರಿಂದ ಫೈಟ್ ನಡೀತಾ ಇದೆ, ನಮಗೆ ಗೊತ್ತಿದೆ ಅದು.
ಸರ್, 90 ದಿನ ನಾನೇಣ
ಏನು ಹೌದು ಗೊತ್ತಿದೆ ನನಗೆ. 90ರಿಂದ ಮಾಡ್ತಾ ಇದ್ದೀರಾ ಫೈಟ್, ಕೋರ್ಟ್ನೇ ನಡೀತಾ ಇದೆ, ಟ್ರಯಲ್ ಆಗಿದೆ, ಕೋರ್ಟ್ ಏನ್ ಆರ್ಡರ್ ಆಗಿದೆ ನೋಡಿದೀರಾ?
ನೋಡಿ.
ಮತ್ತೆ ಕೋರ್ಟ್ನೇ ನಡೀತಾ ಬರಕ್ ಮತ್ತೆ ಇಲ್ಲ ಯಾಕಪ್ಪ?
ಅಲ್ಲ, ಡಿಸ್ಮಿಸ್ ಆಗಿದೆ ಅಲ್ಲ ಅವ್ರದ್ದು.
ಯಾರು ಡಿಸ್ಮಿಸ್ ಆಗಿದೆ?
ಹೈಕೋರ್ಟು, ಸುಪ್ರೀಂ ಕೋರ್ಟು
ಆಯ್ತು, ನಿಮಗೀಗ ನಾನು ಒಂದು ಹೇಳ್ತೀನಿ, ಡಿಸ್ಮಿಸ್ ಆದ್ಮೇಲೆ ನಿಮ್ಗೆ ಆರ್ಡರ್ ಆಗಿದೆ ಅಲ್ವಾ? ಆರ್ಡರ್ ಕಾಪಿ ಇವ್ರು ಕೊಡ್ಬೇಕಲ್ವಾ? ಗೌರ್ಮೆಂಟ್ ಲ್ಯಾಂಡ್ ಅಂತ, ಗೌರ್ಮೆಂಟ್ ಲ್ಯಾಂಡ್ ತಾನೇ ನೀವು ಹೊಡೆದಾಡಿದ್ದದು, ಗೌರ್ಮೆಂಟ್ ಲ್ಯಾಂಡು CS site ಅಂತ, ಹೌದಲ್ವಾ?
ಫೆನ್ಸಿಂಗ್ ಮಾಡಿದ್ದಾರೆ sir. ಎಲೆಕ್ಷನ್
CS ನೀವು ಎಲ್ಲ ಕ್ವಶನ್ ಇಲ್ಲೇ ಕ್ವಶನ್ಗೆ ಅಷ್ಟದು ಆನ್ಸರ್ ಏನ್ ಬಂದಿದೆ?
ಅಲ್ಲ, ಇದು CA ಜಾಗ ಅಂತ ಕೊಟ್ಟಿದ್ದಾರೆ BDO ಸಿದ್ದರಾಮಯ್ಯ ಅವ್ರು ಸೈನ್ ಮಾಡಿದ್ದಾರೆ.
ಯಾರು? ಆಯ್ತಪ್ಪ, ಸಿದ್ದರಾಮಯ್ಯ ಕೋರ್ಟ್ ಅದಾದ್ಮೇಲೆ ಕೋರ್ಟಿಗೆ ಹೋಗಿದೆ, ಕೋರ್ಟಿಗೆ ಹೋಗಿದೆ.
ಅಲ್ಲ ಸರ್, ಕೋರ್ಟಲ್ಲೆಲ್ಲ ನಮ್ BDA ಪರವಾಗಿ, ಕಾರ್ಪೊರೇಷನ್ ಪರವಾಗಿ ಕೋರ್ಟ್.
ಎಲ್ಲಿ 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 ಆಯ್ತು, ಎಲ್ಲಿದೆ ಬನ್ನಿ ತಗೊಂಬ ತೋರಿಸಿ ನೋಡಿ.
ಇದು ನೋಡ್ರಿ, ಇದ್ರಲ್ಲಿ ನೋಡ್ರಿ, 3909 ನೋಡ್ರಿ. ಅಲ್ಲ, ಇದು ನೋಡಿ, ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅವ್ರಿಗೂ ಡಿಸ್ಮಿಸ್ ಆಗಿದೆ ಸರ್.
ಒಂದ್ ಹೇಳ್ತಾ ಇದ್ದೇನೆ, ಎಲ್ಲಿದೆ?
ತಗೊಳ್ಳಿ ಸರ್, ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟಿದ್ದು.
ಯಾವತ್ತು?
ಆಯ್ತು ಸರ್, 3 ವರ್ಷ ಆಯ್ತು, ಅವ್ರು ಯಾರು ಹೇಳಿಲ್ಲ.
ಆಯ್ತು, ಇಲ್ಲಿ ನೋಡೋದಲ್ಲ, ಬನ್ನಿ ತಗೊಂಬನ್ನಿ, ಲೀಗಲ್ ನೋಡ್ಬೇಕು, ತಗೊಂಬನ್ನಿ.
10 ನಿಮಿಷ 10 ನಿಮಿಷ ಮನೆ
ಅಲ್ಲಲ್ಲ, ಅದ್ಮಂತ ಇದು ಮಾಡಿದ್ರೆ ಗ್ಯಾರಂಟಿ FIR ಹಾಕೋದು. ಯಾಕಂದ್ರೆ ಆಸ್ ಪರ್ ಈಗಂತೂ ಕೋರ್ಟ್ ಆರ್ಡರ್ ಆಗಿದೆ, FIR ಅಂತೂ ಆಗೋದಂತೂ ಗ್ಯಾರಂಟಿ.
ನೋಡಿ ಸರ್,
ಅಲ್ಲ, ನಮ್ ನೋಡಲ್ಲ, ನೀವು ಬಂದ್ ನಮಗೆ ಖಾಲಿ ಕಾಣೋದು ಅಗತ್ಯ ಇಲ್ಲ ಬ್ರದರ್.
ಅಲ್ಲ, ನಿಮ್ ಖಾಲಿ ಅಲ್ಲಲ್ಲ, ನಾವು ಸ್ವಾಮಿ, ನಾವು ಕೇಳ್ತಾ ಇರೋದು ನಮ್ದು ಆಸ್ತಿಗಲ್ಲ, ಸರ್ಕಾರ ಆಸ್ತಿ ರಕ್ಷಣೆ ಮಾಡೋ ಪ್ರತಿಯೊಬ್ಬ ಪಬ್ಲಿಕ್
ನಿಮ್ಮ ಆಸೆ ಎಲ್ಲ ಗೊತ್ತು. ನಾವು ಇಲ್ಲ ಅಂತಲ್ಲ, ಇಲ್ಲ ಅಂತ ಹೇಳ್ತಾ ಇಲ್ಲ, ಇಲ್ಲ ಅಂತ ಹೇಳ್ತಾ ಹೌದು, ನೀವು ಇಲ್ಲ,
ಜನದ ಕರ್ತವ್ಯ ಅದು. ಅದು BDO ಕಾರ್ಪೊರೇಷನ್ ಮಾಡೋದನ್ನ ಲೀಗಲ್ ಆಗಿ ನಾವು ಕೋರ್ಟಲ್ಲಿ ಹೋಗಿ ಇಷ್ಟ ದಿನ ನಾವ್ ಯಾವತ್ತೂ ಅವ್ರಿಗೆ ಏನು ಅಂದಿಲ್ಲ.
ನಾವು ಅದನ್ನೇ ಹೇಳ್
ಕುಮಾರ
ಅವ್ರ ಸೈಟ್ ಅವ್ರು ಫೈಟ್ ಮಾಡ್ತಾರೆ.
ಹಾನಪ್ಪ
ಏ ಇವನೇ
ಕಾನೂನುಬದ್ಧವಾಗಿ ಅವರು ಕೋರ್ಟಲ್ಲಿ ಆರ್ಡರ್ ಮಾಡ್ಕೊಂಡು ಮಾಡ್ಲಿ.
ಇವರು ಆಯ್ತು, ಅವರು ಬಂದ್ರು ಬಾ.
ನೀವು ಇದನ್ನ ಮಾಡಿ, ನೀವು ಅಲ್ಲೇ ಮಾಡಿ ಬ್ರದರ್. ನೀವು ಇದ್ರಲ್ಲಿ ಇರೋದು ರೂಢ ಪಾರ್ಕ್ನಾಗೆ ಮಾಡ್ಬೋದಾಗಿತ್ತಲ್ಲ, ಇಲ್ಲ ಯಾಕೆ ಮಾಡ್ತಾ ಇದ್ದೀರಾ?
ಅಣ್ಣ ಅಣ್ಣ ಅಧ್ಯಕ್ಷ ಇದ್ದಾರೆ, ಅಲ್ಲೇ ಮಾಡ್ತೀವಿ ಸರ್.
ಅವೆಲ್ಲ ಇಲ್ಲ.
ಆಯ್ತು ಸರ್, ಕೈ ಮುಗಿದ್ರೆ 5
ಗಡ್ಸೆ ನಿನ್ ಕೈಯೇ ಬರ್ತದೆ ಕಣ.
ಇರ್ಲಿ,
ನಿಮಿಷ ಆಶೀರ್ವಾದ ಮಾಡ್ಕೊಡಿ.
5 ನಿಮಿಷ ಯಾವ
ತೆಗೆದು ಬಿಡೋಣ ಹೇಳಪ್ಪ. ಏ ಗುರು, ಈ ಕಡೆ ಒಂಚೂರು ಈ ಕಡೆ ಬಾ.
21ನೇ ಬೆಲ್ ಕಟ್ ಮಾಡ್ಕೊಂಡ್ಬಂದಿದ್ದೆ.
21ನೇದು ಗುರು, ಒಂಚೂರು
ಏನು ಎಲ್ಲೈತಪ್ಪ
ಅಣ್ಣ ಒಂಚೂರು ಹಿಂದೆ ಬಾಣ.
ಆಯ್ತು. ಏ ಒಂಚೂರು ಚಿಕ್ಕ, ಏ ಒಂಚೂರು
ಪ್ರೊಟೆಕ್ಷನ್ ಆರ್ಡರ್ ಕೊಡ್ತೀನಿ, ಕಾಪಿ ಕೊಡಪ್ಪ. ಇಲ್ಲ ಬಾರಪ್ಪ, ನೀನ್ ಎಲ್ಲಿ
ಡೈರೆಕ್ಷನ್ ಇಲ್ಲ ಸರ್, ಪೊಲೀಸ್
ತಗೊಂತಾವ್ರ ಹಂಗೆ.
ಕರೆದಾಗೆಲ್ಲ ಇದೆ ಇದೆ ಕಾಪಿ ಇದೆ, ಕೊಡ್ತೀನಿ ಬಾ ನಿನಗೆ.
ಡೈರೆಕ್ಷನ್ ಇಲ್ಲ, ಪೊಲೀಸ್ ಸರ್. ಆಯ್ತು, ಒಂದ್ ವಾರ 15 ದಿವಸ ಆಯ್ತು ನನ್ನ ಕಾಪಿ.
ಫೋನ್ ಕಂದ ಇಲ್ಲೇ ಪದ್ಮನಾಭನಗರ.
ಯಾರು? ಹೌದಪ್ಪ, ಬಂದಿದೀಯಾ? ಯಾವ ಬಂದಿದೀಯ ನೀನು?
ಹಾಂ
ಲೆಟರ್ ಎಲ್ಲ ಅಲ್ಲಿ ಕೊಟ್ಬಿಟ್ಟು ಟಬಲ್ ಕೊಟ್ಟರೆ 45 ಡೇಸ್ ನನಗೆ ರಿಪ್ಲೈ ಇದೆ.
ಹಾಂ
ನಾನು ಅದ್ರಲ್ಲಿ ನೋಟಿಸ್ ಮಾಡಿದ್ದೀನಿ, ನಾನು ನೋಟಿಸ್ ರೆಡಿ ಮಾಡಿದ್ದೀನಿ.
ಹಾಂ, ಯಾರು ಅವನು?
ಬಂದಿದೀಯಾ? ಅಲ್ಲ ಅಲ್ಲ, ಏನ್
ಎಮರ್ಜೆನ್ಸಿ ಇಶ್ಯೂ ಅಲ್ವಣ್ಣ, ನೀವು ಫೋನ್
ಹಾಂ,
ಎಮರ್ಜೆನ್ಸಿ ಇಶ್ಯೂ?
ನಂಬರ್ ಕೊಡಿ.
ಎಮರ್ಜೆನ್ಸಿ 94ರಾಗ ಐತದು.
ಹ್ಞೂ ಹ್ಞೂ ಏನು ಮಾತಾಡ್ಬೇಕಂತೆ?
ನೀನು 92ರಿಂದ ಎಮರ್ಜೆನ್ಸಿ ಇಶ್ಯೂ ಏನಲ್ಲ ಅದು, ಎಮರ್ಜೆನ್ಸಿ ಇಶ್ಯೂ ಅಲ್ಲ. ಇವಾಗ ಸಿವಿಲ್ ಡಿಸ್ಪ್ಯೂಟ್, ಟ್ರಯಲ್ 35 5 years
ನಮ್ಮ ಅಪ್ಪನ ಹತ್ರ ಮಾತಾಡೋನು.
ಅಲ್ಲ, ಎಲ್ಲ ಪರವಾಗಿ ಸುಪ್ರೀಂ ಕೋರ್ಟ್
ಗೊತ್ತೈತೆ ನಿನಗೆ 45 ನೋಡು, ಗೊತ್ತಿದೆ ಗೊತ್ತಿದೆ ಏನಾಗಿದೆ ಅಂತ.
ಹ್ಞೂ
ಬಾ, ಪೇಪರ್ ಕೊಡ್ತೀನಿ ನಿನಗೇನು. ಪೇಪರ್ ಬಂದು ಅರ್ಜಿ ಕೊಟ್ಟು ಹೋಗ್ಬಿಟ್ರೆ ಆಗೋಯ್ತಲ್ಲ ನಿಂದು ಪ್ರಾವಿಷನ್.
ಒಂದ್ಸಲಿ ಅರ್ಜಿ ಕೊಟ್ಟಿದ್ದು
ಯಾರು ವರ್ಷ ನನಗೆ ಗೊತ್ತಿಲ್ಲ. ನೀನು ಅರ್ಜಿ ಕೊಟ್ಟು 4 ವರ್ಷ ಕೆಳಗಾಗಿರೋದು. ಕೋರ್ಟ್ನಲ್ಲಿ ಟ್ರಯಲ್ ನಡೀತಾ ಇತ್ತು, ಮುಗಿದೋಯ್ತು ಟ್ರಯಲ್, ಸಿವಿಲ್ ಇನ್ ನೇಚರ್ ಅಂತ
ಸರ್. 50 ಕೋಟಲ್ಲಿ 15 ಕೋಟಿ 20 ಕೋಟಿ ಸೋತಿದ್ದಾರೆ.
ಆಯ್ತು. ತಗೊಂಬಲ್ಲಿ ನೀನ್ ನೋಡಪ್ಪ, ಒಂದ್ ಹೇಳ್ತಿದ್ದೀನಿ, ನೀನು ಪೇಪರ್ಸ್ ಕೊಟ್ಟು ಸರ್ ಈ ತರ ಆಗ್ತಾ ಇದೆ ಅಂತ ಎಲ್ಲಿ ಕೊಟ್ಟಿದ್ದೀರಾ?
ಅದ್ರದ್ದೆಲ್ಲ ಹಾಕೊಂಡ್ಬಂದು ಆರ್ಡರ್ ಮಾಡಿಲ್ಲ
ಎಲ್ಲಿ ಕೊಟ್ಟಿದ್ದೀರಾ ಅರ್ಜಿನ?
ಸರ್. ನನಗೆ ಸ್ಟೇಟಸ್ ಕೋ ಇದೆ. DCP ಸಾಹೇಬನ್ ಮೆಂಟರ್ ಮಾಡಿದ್ದೀನಿ.
ಎಲ್ಲಿದೆ? ಕೊಡು ಕೊಡು.
DC ಅಲ್ಲ, ಹಿಂದೆ 14 21ರಲ್ಲಿ
ನೀವು ಹಳೆವೆಲ್ಲ ಬೇಡಣ, ಇವತ್ತಿನ ಆರ್ಡರ್, ಫೈನಲ್ ಆರ್ಡರ್ ಏನಿದೆ?
ಅಲ್ಲಣ್ಣ,
ಫೈನಲ್ ಆರ್ಡರ್ ಏನಿದೆ ನಿನಗೆ?
ಅದು ನೀವು ರೈಟಿಂಗ್ ಅಲ್ಲಿ ಕೊಡಿ ಅಣ್ಣ, ಅವ್ರು ರೈಟಿಂಗ್ ಅಲ್ಲಿ ಕೊಡಿ.
ಯಾವುದು? ಬಾ ಕೊಡ್ತೀನಿ ಬಾ. ನೀನ್ ಇಲ್ಲಿ ಯಾಕೆ ನಿಂತ್ಕೊಂಡಿದ್ಯಾ?
ನಡೀರಿ,
ತೆಗಿಗಡಿನ ಇಲ್ಲ, ತೆಗಿಗಡಿ ನಾನು
ಆಯ್ತು, ಎಲ್ಲ ಹೋಗ್ತೀರಿ, ನೀವು ಕೊಡ್ರಿ ರೈಟಿಂಗ್ ಅಲ್ಲಿ ಕೊಡಿ ಅಣ್ಣ.
ತೆಗಿ ಆರ್ಡರ್ ನಾನು ಕೊಡ್ತೀನಿ ರೈಟ್ ಇಲ್ಲ.
ಬಾಣ, ರೈಟಿಂಗ್ ಅಲ್ಲಿ ಕೊಡ್ಲಿ
ರೆಕಾರ್ಡ್ ಆಗಿದೆ ಬಿಡು, ಮಾತಾಡೋದು.
ಅವ್ರದ್ದು ಸೈಟು ಅಂತ ನೀವು ಕೊಡಿ. ಬಾ, ಕಾರಲ್ಲಿ ಎತ್ತಾಕ್.
ಇದು ಪೇಪರ್ನಲ್ಲಿ ಬಂದಿರೋ
ಏಯ್ ಎತ್ತಾಯ್ತು, ಕಾರಲ್ಲಿ ಎತ್ತಾಕ್ರಿ ಎಲ್ಲ. ಕಾರ್ ಹಾಕು. ಏ ಕಾರ್, ಏ ಕಾರ್ ತಗೊಂಬಾ. ನಾನು ಅರೆಸ್ಟ್ ಮಾಡ್ಲಿ ಅಣ್ಣ, ನಾನು ಅರೆಸ್ಟ್ ಮಾಡ್ಲಿ, FIR ಮಾಡ್ಲಿ ಅಣ್ಣ.
ಇಲ್ಲ
ರೈತರು 3000 ಕೊಟ್ಟಿರೋದು ಅವ್ರು.
ಬೇಡ, ನೀವೆಲ್ಲ ಬೇಡ, ರೈತರು ಗೀತರು ಅವೆಲ್ಲ ಎಲ್ಲ ವಿಚಾರಗಳು ಬೇರೆ ಬೇಡ.
ಅಲ್ಲೇ ಅಲ್ಲೇ.
ನನಗೆ ನಾ ಕೇಳ್ತಾ ಇರೋದು ಇಲ್ಲಿ ಮಾಡೋದಕ್ಕೆ ಪ್ರಾವಿಷನ್ ಇದೆಯಾ ನಿನಗೆ?
ಆಯ್ತಣ್ಣ, ಮಾಡೋಣ, ಕೊಡೋಣ ಲೆಟರ್.
ನಾ ಕೇಳ್ತಾ ಇರೋದು ಒಂದೇ ಮಾತು,
ಬಾ ಬಾ,
ಏ ಕಾರಿಗೆ ಹಾಕ್ಸು ಇವೆಲ್ಲ ಡಾಕ್ಯುಮೆಂಟ್ಸ್.
ನೀವೆಲ್ಲ ಕೇಳಕ್ ಬರ್ಬೇಡ. ಈ ಪ್ರೊಸೀಜರ್ ಪ್ರಕಾರ ಫಾಲೋ ಮಾಡಿ ಅಷ್ಟೇ ನನಗೆ ಕೇಳ್ತಾ
ಆಯ್ತು ಬಿಡಿ ಸರ್. ಅವ್ರ ಡ್ಯೂಟಿ ಅವ್ರು ಮಾಡ್ತಾರೆ ಸರ್, ಡ್ಯೂಟಿ ಮಾಡ್ಲಿ
ಇರಿ ಇರೋಣ.
ಇರೋದು. ಪ್ರೊಸೀಜರ್ ಏನ್ ಮಾಡ್ತಾರೆ ಮನೇಲಿ ಮಾಡುವರು.
ಅಣ್ಣ, ಸಾರ್ ಡ್ಯೂಟಿ ಮಾಡ್ತಾರೆ. ಆಯ್ತು ಬಿಡಣ್ಣ.
ಜಾಗ ಇದೆ ಅದಕ್ಕೆ, ಅದಕ್ಕೆ ಅಂತ ಜಾಗ ಮಾಡಿದೀವಿ,
ಅಲ್ಲ ಅಣ್ಣ, ಅವರು ಡ್ಯೂಟಿ ಅವ್ರು ಮಾಡ್ತಾವ್ರೆ.
ಅದಕ್ಕೆ ಜಾಗ ಇದೆ, ವ್ಯವಸ್ಥೆ ಇದೆ.
ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತಿದೆ ಅಂತ ಅವ್ರು ಮಾಡ್ತಾ ಇದ್ದಾರೆ ಬಿಡಿ.
ಹಾ ಇರ್ಲಿ.
ಲ್ಯಾಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತಿದೆ ಮಾಡ್ತಾ ಇದ್ದಾರೆ.
ಕೇಳಕ್ ಗೊತ್ತಿಲ್ಲ, ನಾವು ಹೇಳ್ತಾ ಇದ್ದೀವಿ, ಮಾಡಂಗಿಲ್ಲ. ಹೋಗಿ ಬೇಕಾದ್ರೆ ಬಿಡ ಪಾರ್ಕ್ನ ಮಾಡ್ತೀರಾ ಮಾಡಿ.
ಮಾಡಕ್ ಬಿಡಿ, ನೀವು ಅಪ್ಪ ಕೊಡಿ, ಅಲ್ಲೇ ಮಾಡಿ. ನೀವು ನಮ್ಗೆ ರೈಟಿಂಗ್ ಅಲ್ಲಿ ಕೊಡಿ.
ಕೊಡ್ತೀನಿ ಬಾ, ಪ್ರೊಡಕ್ಷನ್ ಆರ್ಡರ್ ಏನೈತೆ ಅನ್ನೋದು ಕೊಡ್ತೀನಿ ಬಾ
ಅಲ್ಲಿ ಮುಂದೆ ಆ ಕಡೆ, ಆ ಕಡೆಯಿಂದ ತಗೊಳ್ರಿ.
ಪ್ರೊಡಕ್ಷನ್ ಅವ್ರ ಪರವಾಗಿ ಕೆಲಸ ಮಾಡಕ್ಕೆ ನಿಮ್ಗೆ ಅರ್ಜಿ ಕೊಟ್ಟಿದ್ದೀನಿ, ಅದು ಕೊಡಿ.
ಸರ್. ಈಗ ಸರ್ ಈಗ ಆಯ್ತು ಬಾರಪ್ಪ, ತೆಗಿ
ಆಯ್ತು ಬಣ್ಣಣ್ಣ, ಆಯ್ತಣ್ಣ, ತೆಗಿತಾ ಇದ್ದೀನಿ, ತೆಗಿತಾ ಇದ್ದೀನಿ.
ತೆಗಿಯಪ್ಪ.
ಏಯ್ ಬಿಡ, ನಾನು ಹೋಗ್ತೀನಿ.
ಏ, ಅಲ್ಲಿ ಹೋಗ್ಬಿಟ್ಟು ಅಲ್ಲೇ ಇದು ಮಾಡ್ಸಲ್ ಬಿಡು.
ಏಯ್ ಕಾರಲ್ಲಿ.
ಬಿಡು.
ಆಯ್ತು.
ನೀನು ತರಕಾರಿ ತಂದಿ ಅಡಿಗೆ ಮಾಡೋಕಪ್ಪ.
ಏಯ್.